ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕಾನ್ ಒತ್ತಿದ್ರೆ ನಾನು ಹಾಕೋ ವೀಡಿಯೋಸ್ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಹಾಗಾಗಿ ಇವತ್ತು ಏನು ವಿಡಿಯೋ ಅಂತ ಅಂದರೆ ನೋಡಿದ್ರೆ ನಿಮಗೆ ಗೊತ್ತಾಗ್ತಿದೆ, ಗೃಹಪ್ರವೇಶಕ್ಕೆ ಬಂದಿದ್ದೀನಿ ನಮ್ಮ ಸ್ನೇಹಿತರ ಮನೆಗೆ. ಅಂದರೆ ನಾವು ಹೈಸ್ಕೂಲ್ ಫ್ರೆಂಡು ಜೊತೆಯಾಗಿ ಓದ್ತಿದ್ದು, ಹೈಸ್ಕೂಲ್ ಫ್ರೆಂಡ್ ಮನೆಗೆ ಬಂದಿರೋದು. ತುಂಬ ಖುಷಿ ಆಗ್ತಿದೆ. ತುಂಬ ದಿನಗಳ ನಂತರ ಬಂದಿದ್ದೀವಿ ಅವರ ಮನೆ ಗೃಹಪ್ರವೇಶಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ದೇವ್ರನ್ನ ಅಲಂಕರಿಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಹೈಸ್ಕೂಲಲ್ಲಿ ಜೊತೆಯಾಗಿ ಓದ್ತಿದ್ದು. ತುಂಬ ಚೆನ್ನಾಗಿ ಪೂಜೆ ಕಾರ್ಯಗಳೆಲ್ಲ ಮುಗಿಸಿದ್ದಾರೆ. ನಾವು ಆಲ್ರೆಡಿ ಸ್ವಲ್ಪ ಲೇಟ್ ಆಯಿತು ಬರೋ ಅಷ್ಟರೊಳಗೆ. ಇವ್ರ ಮನೆಗೆ ನಾವು ಬಂದಿರೋದು. ಇಬ್ಬರು ಟೀಚರ್ಸೇ ಇವರು ಗೃಹಪ್ರವೇಶಕ್ಕೆ ಬಂದಿರೋದು. ಇವರು ಹೈಸ್ಕೂಲ್ ಫ್ರೆಂಡು, ಅವರು ಅವರು ಟೀಚರೇ, ಇವರು ಟೀಚರೇ. ಎಲ್ಲರೂ ಮನೆ ತುಂಬ ಸಡಗರ ನೋಡಿ. ಗೃಹಪ್ರವೇಶ ಅಂದರೆ ಮನೆ ಒಳಗಡೆ ಎಷ್ಟು ಜನ ಇರ್ತಾರೆ, ಏನೋ ಒಂಥರ ಚೆನ್ನಾಗಿರುತ್ತೆ ಅಲ್ಲ, ಎಲ್ಲ ಒಟ್ಟಿಗೆ ಸೇರಿದಾಗ ಸಂಬಂಧಿಕರುಗಳು. ಹಾಗೆ ಬಂದಿದ್ನಲ್ಲ, ಒಂದು ವಿಡಿಯೋ ಮಾಡಿಕೊಂಡೆ. ಒಂದು ಮೆಮೊರಿ ಇರುತ್ತಲ್ವ ನಾವೆಲ್ಲಾದರೂ ಹೋದಾಗ. ಹಂಗಾಗಿ ಇವಳು ನನ್ನ ಫ್ರೆಂಡೇ, ನಮ್ಮ ಜೊತೆ ನಮ್ಮ ಕ್ಲಾಸ್ಮೇಟಲ್ಲೇ ಓದ್ತಿದ್ದು. ಈಗ ನಮ್ಮ ಕ್ಲಾಸ್ಮೇಟ್ನ ಓದ್ತಿದ್ದರು ನಾಲ್ಕು ಜನ ಹೋಗಿದ್ದೀವಿ ಹೆಣ್ಮಕ್ಳು. ಇದು ಬಂದು ಅವರು ನಮ್ಮ ಕ್ಲಾಸ್ಮೇಟು ಬಾಯ್ಸು, ಅವರು ಟೀಚರೇನೆ. ಅವರು ನಮ್ಮ ಜೊತೆ ಓದ್ತಿದ್ರು, ಅವರು ಟೀಚರ್ ಆಗಿದ್ದಾರೆ. ಬಟ್ ಹಾಗೇನೆ ಚೆನ್ನಾಗಿದೆ, ಒಂಥರ ಖುಷಿ ಆಗ್ತಿದೆ ಎಲ್ಲರೂ ನೋಡಿ. ಒಂಥರ ವೀಡಿಯೋಗಳು ಮಾಡೋಕ್ಕೆ ಮುಜುಗರ ಆಗುತ್ತೆ ಇಂಥ ಜಾಗಗಳಲ್ಲಿ. ಈಗ ಮಾಡಬೇಕು ಅಂತಂದರೆ ಮಾಡ್ಕೊಳ್ಳೇಬೇಕು, ಇದು ನಮ್ಮದು ಒಂದು ಕೆಲಸ ಅಂತಲೇ ನಾವು ಮಾಡ್ತಿರೋದಲ್ವ. ಹಂಗಾಗಿ ಒಳಗಡೆನೂ ಒಂದು ಪೂಜೆ ಮಾಡಿದ್ದಾರೆ ದೇವ್ರ ಮನೆ, ಇದು ಅಡುಗೆ ಕಿಚನಲ್ಲಿ ಏನೋ ಕೂರಿಸಿ ಹಾಲು ಉಕ್ಸಿ ಶಾಸ್ತ್ರ ಎಲ್ಲ ಮಾಡಿದಾರಲ್ಲ, ಆಲ್ರೆಡಿ ಮುಗಿಸ್ಕೊಂಬಿಟ್ಟಿದ್ದಾರೆ ಬೆಳಗ್ಗೆನೇ ಎಲ್ಲ ಪೂಜೆನೂ. ನಾವು ಸ್ವಲ್ಪ ಲೇಟ್ ಆಯಿತು ಬರೋ ಅಷ್ಟರೊಳಗಡೆ. ನಾವು ಅಂದರೆ ಬೆಂಗಳೂರಿಂದ ಬಂದ್ವಲ್ಲ, ತುಂಬ ಲೇಟ್ ಆಯಿತು. ಎಲ್ಲ ನಮ್ಮ ಫ್ರೆಂಡ್ಸ್ಗಳು ನಾವೆಲ್ಲ ಅಲ್ಲಿಂದ ಬಂದು ಜಾಯ್ನ್ ಆಗಿ ಜೊತೇಲಿ ಬಂದ್ವಿ ಇವ್ರ ಮನೆ ಗೃಹಪ್ರವೇಶಕ್ಕೆ. ಒಂಥರ ಎಲ್ಲರೂ ಒಟ್ಟಿಗೆ ಸೇರಿದಾಗ ಎಷ್ಟು ಖುಷಿ ಆಗುತ್ತಲ್ವ. ನಾವು ಹೈಸ್ಕೂಲಲ್ಲಿ ಓದ್ತಿದ್ದ ನೆನಪುಗಳು ಅವೆಲ್ಲ ನೆನ್ಕೊತಾ ಇದ್ರೆ ಚೆನ್ನಾಗಿರುತ್ತೆ. ಆ ಲೈಫ್ ಏನೇ ಇದ್ರೂ ಆ ಲೈಫೇ ತುಂಬ ಚೆಂದ ಅನಿಸುತ್ತೆ. ಈಗೆಲ್ಲ ಮದುವೆ ಆಗಿ ನಮಗೆ ಮಕ್ಕಳು, ಈಗ ನಮ್ಮ ಮಕ್ಕಳು ನೋಡಬೇಕು. ಆವಾಗ ನಾವೊಂದು ಮಕ್ಕಳಾಗಿ ಇದ್ವಿ, ಎಷ್ಟೋ ಒಂದು ಮೆಮೊರೀಸ್ ಇದೆ ಅಲ್ವಾ ಏನೇ ಆದ್ರೂ. ಇವಾಗೆಲ್ಲ ನಮ್ಮ ಫ್ರೆಂಡ್ಸ್ಗಳ ಮನೆಗೆ ಬರಬೇಕು ಅಂದರೆ ಏನೋ ಒಂಥರ ಖುಷಿ ಇರುತ್ತೆ. ಹಾಗೆ ಬಂದಿದ್ವಲ್ಲ, ಹಾಗೆ ಇವರು ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಒಂದು ಮನೆ ಕಟ್ಟೋದು ಅಂದರೆ ಎಷ್ಟು ಶ್ರಮ ಅಲ್ವಾ, ಒಂದೇನೋ ಅಚೀವ್ಮೆಂಟ್ ಮಾಡ್ದಂಗೆ ಆಗುತ್ತಲ್ವ. ಈ ಥರ ಒಬ್ಬೊಬ್ಬರು ಒಂದು ಏನಾದರೂ ಮಾಡ್ತಾಯಿದ್ರೆ ಅವ್ರ ಮನೆಗಳಿಗೆ ಬಂದರೆ ಒಂಥರ ಖುಷಿ ಖುಷಿಯಾಗಿರುತ್ತೆ. ನೋಡಿ ನಮ್ಮ ಫ್ರೆಂಡ್ಸ್ ಎಲ್ಲ ಮಾತಾಡ್ತಾ ಇದ್ದೀವಿ, ತುಂಬ ದಿನದ ನಂತರ ಸೇರಿದ್ದೀವಲ್ಲ, ಎಲ್ಲ ಒಟ್ಟಿಗೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ. ನನ್ನನ್ನು ವೀಡಿಯೋ ಮಾಡ್ಕೊತ ಇದೆ, ನೀನು ಮಾಡು ಮಾಡು ಅಂದ್ಕೊಂಡು ಹಾಗೆ ಮಾತಾಡ್ತಾ ನಿಂತಿದ್ವಿ. ಏನೋ ಒಂಥರ ಎಷ್ಟು ದಿನ ಆದಮೇಲೆ ಸೇರಿದ್ದೀವಲ್ವ, ಅದು ಹಿಂಗೆ ಒಟ್ಟಿಗೆ ಸೇರೋದು ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕೆ ಅಂತಂದರೆ ಅವರೊಂದು ಹತ್ರ ನಾವೊಂದು ಹತ್ರ ಬೇರೆ ಬೇರೆ ಕಡೆ ಇರ್ತೀವಿ. ಒಂದಿನ ಬರಬೇಕು ಅಂದರೆ ಅದಕ್ಕೆ ಟೈಮ್ ತೊಗೊಬೇಕು, ಎಷ್ಟು ಇದಾಗಿರುತ್ತೆ. ಆದರೂ ಪರವಾಗಿಲ್ಲ, ಹೋಗೋದಕ್ಕೆ ಹೋಗಲೇಬೇಕು, ಬರೋಂಥದ್ದಕ್ಕೆ ಬರಲೇಬೇಕು. ಫ್ರೆಂಡ್ಶಿಪ್ ಬೇಕು ಅಂದರೆ ಎಲ್ಲ ಹೋಗ್ಬೇಕಲ್ವ. ಹಂಗಾಗಿ ಬಂದು ಇವಳು ನನ್ನ ಫ್ರೆಂಡೇ ನೋಡಿ, ಎಲ್ಲ ಕೂತಿದ್ದಾರೆ, ಎಲ್ಲ ಆಲ್ಮೋಸ್ಟ್ ಜನಗಳೆಲ್ಲ ಬಂದಿದ್ದರು ಮುಂಚೆನೇ. ನಾವು ಬಂದಿದ್ದು ಆಲ್ರೆಡಿ ಆಲ್ರೆಡಿ ಟ್ವೆಲ್ ತರ್ಟಿ ಆಗಿತ್ತು ಅನ್ಕೋತೀನಿ, ಸ್ವಲ್ಪ ಲೇಟ್ ಆಗಿತ್ತು. ಪೂಜೆ ಎಲ್ಲ ಆಗೋಗಿತ್ತು ಆಲ್ರೆಡಿ, ನೈಟೆಲ್ಲ ಮಾಡ್ಕೊಂಡಿದ್ದಾರೆ, ಬೆಳಗ್ಗೆ ಬೇಗ ಆಗಿದ್ದಾರೆ. ನಾವು ಬರೋಷ್ಟ್ರೊಳಗೆ ಸ್ವಲ್ಪ ಲೇಟ್ ಆಗಿತ್ತಲ್ಲ, ಪೂಜೆ ಎಲ್ಲ ಆಗೋಗಿತ್ತು. ಅವ್ರ ಮಗಳು ಬರ್ತಡೇನೇ ಇತ್ತು, ಬಟ್ ಅವರೆಲ್ಲ ಆಲ್ರೆಡಿ ಮಾಡಿಬಿಟ್ಟಿದ್ರು ನಾವು ಬರೋಷ್ಟ್ರೊಳಗೆ. ನಾನು ವೀಡಿಯೋ ಮಾಡ್ತಾಯಿದ್ದೆ, ನಮ್ಮ ಫ್ರೆಂಡ್ಸ್ ಎಲ್ಲ ಹಾಯ್ ಮಾಡ್ತಾರೆ. ಇವರೆಲ್ಲರೂ ನೋಡಿ, ನಾವು ನಾಲ್ಕು ಜನ ಒಟ್ಟಿಗೆ ಹೈಸ್ಕೂಲಲ್ಲಿ ಏಯ್ತು ನೈನ್ತು ಟೆಂತು ಮುಗಿಸಿದ್ದು. ಏನೇ ಆದರೂ ಒಂಥರ ಖುಷಿ ಅಲ್ವಾ ಈ ಕ್ಷಣಗಳ್ನ, ಆ ಕ್ಷಣಗಳ್ನ ನೆನ್ಕೊಂಡ್ರೆ ಎಷ್ಟು ಖುಷಿಯಾಗುತ್ತೆ ಅಂತಂದರೆ ಅಷ್ಟೇ ಖುಷಿಯಾಗುತ್ತೆ. ಇವಾಗ ಒಂದ್ಸಲ ಸೇರಿದಾಗ ಏನೇನೋ ಒಂಥರ ಮೆಮೊರೀಸ್ ಆವಾಗ್ಲದು, ಈಗ ಜೊತೆ ಸೇರಿದಾಗ ಈಗ ಫ್ಯಾಮಿಲಿ ಮೆನ್ಗಳಾಗಿದ್ದೀವಿ, ಏನೇ ಚೆನ್ನಾಗಿರುತ್ತೆ ಅಂದರೆ ಚೆನ್ನಾಗಿರುತ್ತೆ. ಇದು ಅವರ ಮನೆ ಹೊರಗಡೆ ವ್ಯೂವು ಚೆನ್ನಾಗಿ ಮಾಡಿದ್ದಾರೆ, ಮನೆಯೂ ಚೆನ್ನಾಗಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೋಡಿ ಆಚೆ ಎಲ್ಲ ಎಷ್ಟು ಚೆನ್ನಾಗಿದೆ, ವೆದರು ತುಂಬ ಚೆನ್ನಾಗಿದೆ. ನೋಡಿ ಅವರು ಹಂಚ್ ಕವರಿಂಗ್ ಮಾಡಿದ್ರೆ ತುಂಬ ಚೆನ್ನಾಗಿ ಒಳಗಡೆ ಗಾಳಿ ಬೆಳಕು ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ತಣ್ಣಗಾಗುತ್ತೆ ಅಂದರೆ ಈ ಜಾಗ ತುಂಬ ತಣ್ಣಗಾಗುತ್ತೆ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಮನೆ ಕಟ್ಟೋದು ಅಂದರೆ ಎಲ್ಲರದು ಒಂದು ಕನಸು ಇದ್ದೇ ಇರ್ತದಲ್ವ, ಪ್ರತಿಯೊಬ್ಬರಿಗೂ ಮನೆ ಕಟ್ಟಬೇಕು ಅನ್ನೋದು ಒಂದು ಕನಸೇ ಇದ್ದೇ ಇರ್ತದೆ ಎಲ್ರಿಗೂ. ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಆಸೆ ಅನ್ನೋದು ಇದ್ದೇ ಇರ್ತದೆ. ಆಸೆ ಎಲ್ರಿಗೂ ನೆರವೇರಲಿ, ಎಲ್ಲರೂ ಡ್ರೀಮ್ ಕನಸು ನನಸಾಗಲಿ ಅನ್ನೋದು ನನ್ನ ಆಸೆ. ನಾನು ವೀಡಿಯೋ ಮಾಡ್ತಾಯಿದ್ರೆ ಇವರಿಬ್ಬರು ರೇಗಿಸ್ತಾಯಿದ್ರು, ನೀನು ವೀಡಿಯೋ ಮಾಡ್ತಾಯಿರೋ ನಮ್ಮ ಜೊತೆ ಮಾತಾಡಬೇಡ ನೀನು ಹಾಗೆ ಹೇಗೆ ಅಂತ ಅಂದ್ಕೊಂಡು, ನೀವು ಮಾತಾಡ್ಕೊಳ್ಳಿ ಅಂದ್ಕೊಂಡು ನನ್ನ ಪಾಡಿಗೆ ನಾನು ವೀಡಿಯೋ ಮಾಡ್ತಾನೇ ಇದ್ದೆ. ಏನೋ ಒಂಥರ ಆದ್ರೂ ಚೆನ್ನಾಗಿತ್ತು ಒಂಥರ. ಒಟ್ಟಿಗೆ ಸೇರಿ ಒಂದಿನ ಎಲ್ಲ ಎಂಜಾಯ್ ಮಾಡಿದ್ವಿ, ಮಾತಾಡಿದ್ವಿ, ಮಾತುಕತೆ ಎಲ್ಲ ಚೆನ್ನಾಗಿತ್ತು ಒಂಥರ ಖುಷಿ ಖುಷಿಯಾಗಿ. ಗೃಹ ಪ್ರವೇಶಕ್ಕೆ ಬಂದಿದ್ದಕ್ಕೆ ಒಂಥರ ನಮಗೂ ಎಲ್ಲ ಒಟ್ಟಿಗೆ ಸೇರ್ದಂಗೆ ಆಯ್ತಲ್ವ. ಇನ್ನೂ ಬರಬೇಕಿತ್ತು, ಈಗ ಸದ್ಯಕ್ಕೆ ಸಹ ನಾವಿಷ್ಟೇ ಜನ ಬಂದಿದ್ದು. ನಾವಿನ್ನೂ ಒಂದು ನಾಲ್ಕೈದು ಜನ ಫ್ರೆಂಡ್ಸ್ ಬರ್ತಾರೆ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಬಂದರೋ ಏನೋ ನಮಗೆ ಗೊತ್ತಿಲ್ಲ, ನಮ್ಮ ಬಂದಿದ್ವಲ್ಲ ನಾವು ಮುಗಿಸ್ಕೊಂಡು ಹೋಗ್ಬಿಡೋಣ ತೆಗಿ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಹಿಂಗೆ ಬಂದು ಮಾತುಕತೆ ಆಡ್ತಿದ್ದಾರೆ, ಎಷ್ಟು ಚೆನ್ನಾಗಿರುತ್ತಲ್ವ.
ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವೆಲ್ಲ ಹೈಸ್ಕೂಲ್ ಫ್ರೆಂಡ್ಸು ಒಟ್ಟಿಗೆ ಸೇರಿದ್ವಿ. ಕೊರೋನಾ ಬರೋದಕ್ಕಿಂತ ಮುಂಚೆ ಎಲ್ಲರೂ ಗ್ರೂಪ್ ಮಾಡಿಕೊಂಡು ಪ್ರತಿಯೊಬ್ಬರು ಒಟ್ಟಿಗೆ ಸೇರಿದ್ವಿ. ಅವಾಗ ಆದಮೇಲೆ ಮತ್ತೆ ಇನ್ನೊಂದು ಸಲ ಸೇರಬೇಕು ಅಂತ ಅಂದ್ಕೊಂಡು ಮಿನಿಮಮ್ ಈಗ ಐದು ವರ್ಷ ಆಗಿದೆ, ಅವತ್ತಿಂದನೂ ಆಗ್ತಾನೇ ಇಲ್ಲ. ನಾವೆಲ್ಲರೂ ಒಟ್ಟಿಗೆ ಎಲ್ಲರೂ ಒಂದು ಜಾಗದಲ್ಲಿ ಒಟ್ಟಿಗೆ ಸೇರಿ ಎಲ್ಲಾದರೂ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಅವತ್ತಿನಿಂದ ಇವತ್ತಿನವರೆಗೂ ಅದು ಆಗ್ತಾನೇ ಇಲ್ಲ. ಆ ಟೈಮಲ್ಲಿ ಹೊಸ್ದಾಗಿ ಮಾಡ್ದೆ ಖುಷಿಯಾಗಿ ಎಲ್ಲರೂ ಒಟ್ಟಾಗಿ ಸೇರಿದ್ವಿ. ಅವತ್ತಿನಿಂದ ಇವತ್ತಿನವರೆಗೂ ಎಲ್ಲರೂ ಒಟ್ಟಿಗೆ ಹೋಗ್ಬೇಕು ಒಟ್ಟಿಗೆ ಹೋಗ್ಬೇಕು ಅಂದ್ಕೊಂಡು ಆಗೇ ಇರಲಿಲ್ಲ. ನೋಡಿ ಹಿಂಗೆ ಏನಾದರೂ ಫಂಕ್ಷನ್ ಇದ್ದರೆ ಗೃಹಪ್ರವೇಶ ಇರೋದ್ರಿಂದ ಬಂದಿದ್ದೀವಿ ಇವತ್ತು. ಹಿಂಗೆ ಅದು ಒಂದು ಸಲ ಮೀಟ್ ಆದರೆ ಮತ್ತೆ ಅಂದರೆ ಈಗ ನಮ್ಮ ಮಿನಿಮಮ್ ಒಂದು ಐವತ್ತು ಜನ ಇದ್ದೀವಿ ಅಂದ್ಕೊಳ್ಳಿ, ಅವರೆಲ್ಲರೂ ಒಟ್ಟಿಗೆ ಸೇರಬೇಕು ಅಂದರೆ ಒಬ್ಬೊಬ್ರದ್ದು ಒಂದೊಂದು ಒಂದೊಂದು ಪ್ರಾಬ್ಲಮ್ ಇರುತ್ತೆ, ಅವ್ರವ್ರ ಕೆಲಸ ಕಾರ್ಯಗಳು ಇರ್ತದೆ. ಈಗ ನಾವೊಬ್ಬರು ಒಪ್ಕೊಂಡ್ರೆ ಇನ್ನೊಬ್ಬರು ಅವ್ರದ್ದೇನಾದರೂ ಇರುತ್ತೆ. ಹಂಗೆ ಆಗಿ ಒಬ್ರೂ ನಾವು ಸೇರೋಕ್ಕೆ ಆಗಿಲ್ಲ ತುಂಬ ದಿನಗಳ ನಂತರ. ಇವರ ಮನೆ ಗೃಹಪ್ರವೇಶ ಬಂದಿದ್ದಾಗ ಅಂದ್ಕೊಂಡೆ ಬರ್ಬೋದು ಅಂತ ಅಂದ್ಕೊಂಡು ಬಂದಿದ್ದು. ತುಂಬ ಖುಷಿ ಆಗ್ತಿದೆ ಈ ಕ್ಷಣಗಳನ್ನ ಅಲ್ವಾ, ಏನೇ ಆದ್ರೂ.
ಊಟಕ್ಕೆ ಬಂದಾಗ ವೀಡಿಯೋ ಇದು ವಿಡಿಯೋ ಎಲ್ಲ ಊಟಕ್ಕೆ ಕುತ್ಕೊಂಡು ಊಟ ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಿಡಿಯೋ ಮಾಡ್ಕೊಳ್ಳೋಕ್ಕೆ ಊರ ಕಡೆ ಎಲ್ಲರೂ ನೋಡ್ತಿರ್ತಾರೆ, ಒಂಥರ ಆಗ್ತಿರ್ತದೆ. ತುಂಬ ಚೆನ್ನಾಗಿ ಅಡುಗೆ ಮಾಡಿಸಿದ್ರು. ಊಟ ನಮ್ಗೆ ತುಂಬ ಇಷ್ಟ ಆಯಿತು. ಗೃಹಪ್ರವೇಶ ಮುಗಿಸಿ ಹೊರಗಡೆ ಬಂದ್ವಿ. ಈಗ ನಮ್ಮ ಫ್ರೆಂಡ್ಗಳಿದಾರಲ್ಲ, ಅವ್ರ ಊರೆಲ್ಲ ಇಲ್ಲೆಲ್ಲೇ ಪಕ್ಕ ಪಕ್ಕ ಊರುಗಳು. ಹಂಗಾಗಿ ಹೋಗೋಣ ನಮ್ಮೂರಿಗೆ ಅಂತ ಅಂದರು. ಒಂದು ಕಿಲೋಮೀಟ್ರ್ ಇದೆ, ಮತ್ತೆ ಇನ್ನೊಂದ್ಸಲ ಯಾವಾಗ ಬರೋಕ್ಕಾಗುತ್ತೋ ಇಲ್ವಾ, ಸರಿ ಹೋಗೋಣ ಅಂತ ಅಂದ್ಕೊಂಡು ಹಾಗೆ ಬೈಕಲ್ಲಿ ಹೋಗ್ತಿದ್ದೀವಿ ಎಲ್ರೂ. ಇವಾಗ ಈಗ ಅವರು ಅವ್ರ ಊರಿಗೆ ಹೋಗಿದ್ರೆ ತುಂಬ ಮೆಮೊರೀಸ್ ಇದೆ. ಏನು ಅಂತಂದರೆ ಅವ್ರದ್ದು ಒಂದು ಹಳೆ ಮನೆಗಳಿದೆ, ಎರಡು ಹಳೆ ಮನೆ, ಎರಡು ಹೊಸ ಮನೆ. ತುಂಬ ಇಂಟ್ರೆಸ್ಟಿಂಗ್ ಐತೆ. ನೀವು ಪೂರ್ತಿಯಾಗಿ ವೀಡಿಯೋ ನೋಡಿದ್ರೆ ಕಂಟಿನ್ಯೂಸ್ ಆಗಿ ತುಂಬ ಚೆನ್ನಾಗಿದೆ. ನಿಮಗೆ ತಿಳ್ಕೊಳ್ಬೇಕಾದ್ರೂ ವಿಷಯಗಳಿದೆ ತುಂಬ ಇದರಲ್ಲಿ. ಇಲ್ಲಿ ನೋಡಿ ಅಡಿಕೆ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ, ತೆಂಗಿನ ಮರ, ಅಡಿಕೆ ಗಿಡ ಎಷ್ಟು ಚೆನ್ನಾಗಿದೆ. ಹೊರಗಡೆ ಪ್ಲೇಸಸ್ ನೋಡಿ, ಏನೇ ಆದರೂ ಹಳ್ಳಿ ವಾತಾವರಣದ ಥರ ಎಲ್ಲೂ ಬರಲ್ಲ. ಎಷ್ಟೇ ಹಣ ಕೊಟ್ಟರು ಈ ಗಾಳಿ ಬೆಳಕು ಎಲ್ಲೂ ಸಿಗಲ್ಲ ಅಲ್ವಾ. ನಮ್ಮ ಸಿಟಿಯಲ್ಲಿ ನಾವು ಹೊಗೆ ಕುಡಿದು ಹೊಗೆ ಕುಡಿದು ಇರೋ ಬರೋ ಕಾಯಿಲೆ ಎಲ್ಲ ಬರ್ಸ್ಕೊಂಡ್ಬಿಡ್ತೀವಿ. ಇಲ್ಲಿ ನೋಡಿ, ಇದು ನಾವೇನು ಕೊಡ್ದೇ ಕೊಂಡ್ಕೊಳ್ಳುವಂಥ ಗಾಳಿ ಬೆಳಕು ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಇದು ನಮಗೆ ಎಷ್ಟು ಕೋಟಿ ಕೊಟ್ಟರು ಸಿಗಲ್ಲ ಅಂತ ಅಂದ್ಕೊತೀನಿ. ಹಂಗೆ ಇವ್ರ ಊರಿಂದ ಅವ್ರ ಊರಿಗೆ ಒಂದು ಕಿಲೋಮೀಟ್ರ್ ಆಗುತ್ತೆ. ಹಂಗೆ ಬೈಕಲ್ಲಿ ಎಲ್ಲ ಹೋಗ್ತಿದ್ದೀವಿ ನಾವು. ಅಲ್ಲಿ ಆಲ್ರೆಡಿ ಅಲ್ಲಿಂದ ಬಂದು ಇವ್ರ ಜೊತೆ ಪಿಕಪ್ ಆಗಿದ್ದು, ಇವ್ರ ಊರಿಗೆ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಹಾಗೆ ಹೋಗ್ತಾ ಇದ್ದೀವಿ. ತುಂಬ ಇಂಟ್ರೆಸ್ಟಿಂಗ್ ಇದೆ ನಿಜವಾಗ್ಲೂ. ಎಷ್ಟು ಖುಷಿ ಆಗ್ತಿದೆ ಅಂತಂದರೆ ನೋಡಿ, ಇಂಥ ಕ್ಷಣಗಳನ್ನ ನಾವು ಇಷ್ಟು ದಿನ ಮೆಲ್ಕು ಹಾಕೋಕ್ಕೆ ಆಗ್ತಿರ್ಲಿಲ್ಲ ನೋಡಿ. ತುಂಬ ಒಂಥರ ಏನೋ ಒಂಥರ ಎಲ್ಲರೂ ಒಟ್ಟಿಗೆ ಸೇರಿದಾಗ ಹೆಂಗಿರುತ್ತಲ್ವ, ಜೊತೇಲಿ ಓದ್ತಿದ್ದವರೆಲ್ಲ ಹಿಂಗೆ ಹೋಗ್ತಾ ಇದ್ದೀವಿ, ಇಲ್ಲಿ ಹೋಗ್ತಾ ಹೋಗ್ತಾ ಮಾತಾಡಿಕೊಂಡು ಎಷ್ಟು ಚೆನ್ನಾಗಿರುತ್ತೆ. ಈ ರೋಡಲ್ಲೆಲ್ಲ ಅವರೆಲ್ಲ ನೋಡಿಕೊಂಡು ಸ್ಕೂಲ್ಗೆಲ್ಲ ಬರ್ತಿದ್ರಂತೆ, ಅದನ್ನೆಲ್ಲ ಹೇಳ್ತಾಯಿದ್ರು. ಇಲ್ಲಿ ಹೊಲ ನಾವೆಲ್ಲ ಅವಾಗೆಲ್ಲ ಹೆಂಗೆ ಬರ್ತಾಯಿದ್ವು ಅಂತ. ಇವಾಗೆಲ್ಲ ಮದುವೆ ಆಗಿ ಅವ್ರವ್ರ ಗಂಡದಿರ ಮನೆಗೆ ಹೋಗಿ ಸೇರ್ಕೊಂಡ್ಬಿಡ್ತಾರೆ. ಊರ ಕಡೆ ಸ್ವಲ್ಪ ಕಮ್ಮಿ ಬರೋದು, ಯಾರೂ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆಂದ ಇರುತ್ತೆ. ಹಾಗೆ ಎಲ್ಲ ಹೋಗ್ತಾ ಇದ್ದೀವಿ ಅವ್ರ ಮನೆಗೆ. ನಾನು ಲೇಟ್ ಆಗುತ್ತೆ ಅಂತ ಅಂದ್ಕೊಂಡ್ವಿ, ಇಲ್ಲ ಇನ್ನೊಂದು ಸಲ ಯಾವಾಗ ಬರೋಕ್ಕಾಗುತ್ತೆ, ಬಂದ್ಬಿಡಿ ಹೋಗಿ ಬಂದ್ಬಿಡೋಣ ಅಂತ ಅಂದ್ಕೊಂಡು ಸರಿ ಅಂತ ಹಂಗೆ ಹೋಗೋಣ ಬಿಡಿ ಹೆಂಗೂ ಬಂದಿದ್ದೀವಲ್ಲ
ಬಂದಿತ್ತು
ಬರ್ತದೆ ಎಲ್ಲ ಬರ್ತದೆ.
ಅಂತ ಬಂದ್ವಿ ನಮ್ಮ ಫ್ರೆಂಡ್ ಮನೆಗೆ.
ಪುಟಿ ಅವಳು ಲಿತು
ಅಲ್ಲೇ ಒಳಗೆ ಒಳಗೆ
ಅದ್ಯಾಕ ಔತ್ಕೊಬಿಟ್ಟದೆ ನೋಡ, ಅದ್ ಬಂದಡ್ಕೆ ಓಡ್ ಬಂತು.
ಬೇಡಲೆ.
ಬರಕ್ಕೆ
ಅಲ್ಲ, ಅವಳು ಅವಳು ಬಂದಡ್ಕೆ ಓಡ್ ಬಂದ್ಲು.
ನೀನೊಂದ್ ಅರ್ಧ ಗಂಟೆ ಇರು, ಅವಳು ಬರ್ತಾಳೆ.
ಹೋಗಲ್ವಲ್ಲ, ಅವಸ್ಕೊತಾಳೆ.
ಏ ಬಾರೆ ನೀನು.
ಇವಳು ಅವ್ರ ಅಣ್ಣನ ಮಗಳು ಮಂಜ ಅಂದ್ಬಿಟ್ಟು ಮರಿ ಮಗ, ನಮ್ಮ ಮಾವನ ಮಗನ
ಔಸ್ಕೊಂಡಿದೀಯಾ ಶುಭಣ್ಣ? ಲಿತು,
ಚಾಕ್ಲೇಟ್ ನಿಮ್ಮ ಅಕ್ಕ ಕೊಡ್ತಾಳೆ.
ಮಗಳು.
ನಿಮ್ಮ ಅಮ್ಮನ ಹತ್ರ ಹೋಗಲ್ವಾ?
ಈಗ ಎರಡನೇದು ಗಂಡು ಮಗು ಡೆಲಿವರಿಗೆ ಹೋಗೋಳು ಅವಳು.
ಹೋಗಲ್ವಾ?
ಇವನು ಇವ್ರು ಬಂದ್ರಲ್ಲ, ಅದಕ್ಕೆ ಬಂದಾಳೆ, ಇವ್ರ ಜೊತೆ ಇರ್ತಾಳೆ.
ನಿಮ್ಮ ಅಮ್ಮನ ಹತ್ರ ಹೋಗಲ್ವೇ? ಹೋಗಲ್ಲ ಶುಭಕ್ಕ?
ಹಾ, ನನ್ನ ಹತ್ರ
ಅತ್ತೆಗೆ ಅಷ್ಟು ಮರ್ಯಾದೆ ಕೊಡ್ತಾರೆ.
ಫೋಟೋ ಹಾಕೊಂಡ್ಬಂದ
ಅಲ್ಲ, ಇವಳು ಓಡ್ ಬಂದು ಒಂದಿನ ನೋಡಕ್ಕಿಲ್ಲ, ವರ್ಷಕ್ಕೊಂದ್ಸತಿ ನೋಡ್ತಾಳೆ.
ಅದು ದೊಡ್ಡಮ್ಮ ಅನ್ನೋ ಪ್ರೀತಿ.
ಅವಳು ಓಡ್ತಾವಳು ಔಸ್ಕೊಳಕ್ಕೆ.
ಲಿತು ಬಾಯಿಲಿ.
ಬೇಡ,
ಮಂಜು ಅದೇನೋ ಭಾಗ್ಯಕ್ಕಲ್ಲಿ ಮಂಜು ಬರ್ತಾನೆ ಅಂತ ಕೂತಿದ್ದಲ್ಲ, ನಾನ್ ಫೋನ್ ಮಾಡು ಅಂತ ನಮ್ದು ಫೋನ್ ನಿಂತಿಲ್ವಲ್ಲ,
ಫೋನ್ ಇಲ್ಲ. ಮಂಜು ಗಾಡಿ ಏ ಫೋನ್ ಕಿದಾರೆ
ಬಿಟ್ಬಿಟ್ಟು ಹೋದ್ರ.
ನನ್ನ ಹತ್ರನೇ ಇದೆ.
ಬಿಟ್ಬಿಟ್ಟು ನಮ್ನು ಬಂದಿಲ್ ಕೂತ್ಕೊಳ್ಳಿ ಅಂದ್ರು ಅಲ್ಲಿ ಚೇರ್ ಮೇಲೆ.
ಯಾರನ್ನ? ಮೇಲ್ ಕೂತ್ಕೊಳ್ಳೆ.
ನಾನ್ ಬಂದೆ.
ಭಾಗ್ಯಕ ಬರ್ತದೆ ಅಂತ ಕಟ್ಕೊಂಡ್.
ಹಾ,
ಹಾ.
ಯಾರನ್ನ?
ಊಟ ಮಾಡ್ಬಿಟ್ಟು ಕುತ್ಕೊಂಡ್ರಲ್ಲಿ. ನಮ್ದು ಒಂದೇ ಸ್ಕೂಟ್ರ್ ಇರೋದು ಅಂತ ನಾವು ಸುಮ್ ಬಂದ.
ಏನ್ ಇವಳು ಎಳಕ ನಡ್ಕೊಂಡ್ ಬಾ ನೀನ್ ಆಗೋದು ಹೊಲನಾರು ನೋಡೋಳು.
ಅದ್ಯಾರ್ದದು? ಅದು ಗಾಡಿ ಕೀ.
ಯಾವ್ದು ಗಾಡಿ? ಗಾಡಿ ಅಲ್ಲಿ ಇಸ್ಕೊ ಬಂದಲ್ಲ ನಾವು ಒಂದೊಂದಿನ.
ಆಕ್ಸಿಸ್.
ಸುಮ್ಮನೆ ನಿಂತ್ಕೊಂಡೆ, ಬಾಬಾ ಚಿನ್ನಿ ಬುಡ್ಬಾ ಚಿನ್ನಿ ಬುಡ್ಬಾ ಚಿನ್ನಿ ಅಂದ್ಬಿಟ್ಟು.
ಅಯ್ಯೋ ನೀನ್ ಐ
ಯಾಕಳದು ಇನ್ನೊಂದ್ಸರಿ ಬರೀತಾವ.
ಏನ್
ಏನ್ ಮಾಡ?
ಕೊಟ್ರು ಕೊಟ್ರೆ.
ನೀವು ಸ್ಟೇಟಲ್ಲಿ ಹಂಗಲ್ಲ, ನೀನ್ ಕಡಿಮೆ ಬಂದಿದ್ರೆ ತಿರ್ಗಾ ಬರೀತವೆ, ಮೂರ್ ಸಲ ಬರೀತವೆ ಅಲ್ವೇನಾ?
ಅಕ್ಕ, ಮೂರ್ ಸಲ ಬರಿಬೋದು, ನೀನ್ ಇಷ್ಟ.
ಮೂರ್ ಸಲ.
ನೀನ್ ಕಮ್ಮಿ ಬಂದಿಲ್ಲ ಅಂದ್ರು ಬರೀ, ಫಸ್ಟ್ ರ್ಯಾಂಕ್ ಬಂದ್ರು
ಹ್ಞೂ, ಈಗ ಹೋದ ವರ್ಷದಿಂದ
ಹಾ, ಯಾವ್ದು ಜಾಸ್ತಿ
ಬರೀ, ನಿನ್ಗೆ ಯಾವ್ದು ಇಷ್ಟ ಬರ್ತದೆ ಅದ್
ಹಾ,
ಬಂದಿರುತ್ತೆ ಅದನ್ನ ತಗೋಬೋದಂತೆ.
ತಗೋ.
ಅದಂತ ನಾವು ಇವ್ರಿಗೆ ಹಂಗಲ್ವಂತೆ.
ಸೆಕೆಂಡ್ ಪಿ ಯುಗೂ ಹಂಗೆ ಮಾಡವ್ರೆ.
ಈಗೇನ್ ಚಿಂಟು ಬರಸ್ಬೇಕಾ ನೀನು?
ಬರೆಯಂಗಿಲ್ವಲ್ಲ ಇವಳು.
ಏನಕ್ಕೆ? I C I C board ಬರ್ಸಿ ಏನ್ ಮಾಡ್ತೀಯ?
ಅವಳು I C S ಇಲ್ಲ.
ಆಯ್ತು.
ಎಷ್ಟು ನಲ್ಲಿ ಅವ್ರ ಮ್ಯಾಥ್ಸು ನಮ್ಗೆ ಒಂದು ಸೆನ್ಸು ಆಗಿ ಬರಲ್ಲ ನಿಜವಾಗ್ಲೂ.
ಅಕ್ಕ,
ನನ್ನ ಮಗಂದು ಈಗ ಸೆವೆಂತ್
ಕಷ್ಟ ಐತೆಪ್ಪ ಓದೋದು.
ಹೇಳು, ಇವಳು ಟೀಚರ್ ಕಣ.
ಸ್ಟ್ಯಾಂಡರ್ಡ್ದೆ ನಂಗೆ ಒಂದು ಬರಲ್ಲ.
ಹಾ.
ಟೀಚರಾ?
ಹಾ, ಯಾಕೆ ಕಾಡಲ್ವಾ?
ಅಂದ್ಬಿಟ್ಟು ಪಕ್ಕ ಶ್ರೀರಾಮನಹಳ್ಳಿ, ನೀವು ದುರ್ಗಮ್ಮ ದೇವಸ್ಥಾನಕ್ಕೆ ಆ ಊರು ಸ್ವಾಮಿ.
ಯಶೋದಕ್ಕ, ಇದದೇ ಸಿನಿಮಣಿ ಅಮ್ಮನ ಮನೆ ಮುಂದೆಗಡೆ ಇವನ್ ಮನೆ.
ಇವ್ರಿಬ್ರು ಯಾರ ಮಕ್ಳು?
ಇವ್ರ ಮಕ್ಳು.
ಹ್ಞೂ, ಶಿವದು.
ಇವ್ರ ಮಕ್ಳ ಇವಳ?
ಹೌದಾ?
ಅವ್ರಿಬ್ರು ನನ್ ಮಕ್ಳು, ಇವಳು ನಮ್ಮ ಅಣ್ಣ. ಹೇರ್ ಸ್ಟೈಲ್ ಚೆನ್ನಾಗದೆ, ತೋರ್ಸಿ ಶಿಲೆಗೆ.
ಅಣ್ಣನ?
ಲೇ ವೀರ, ಹಾಯ್ ಮಾಡು, ಹಾಯ್ ಮಾಡ.
ಆಯ್ ಮಾಡ್ಬೇಕು.
ಏ ವೀರು, ಇಲ್ಲಿ ಹಿಂಗ್ ಮಾಡು ಹಿಂಗೆ.
ಕಾಣ್ತಾ ಇಲ್ಲ ಅದು.
ಏ ನಿಜ, ಅವಳೇ ಮಾಡ್ತಾಳೆ.
ಇದು ಒಬ್ಬ ಫ್ರೆಂಡ್ ಮನೆ ಇದು ಒಂದು. ಈ ಮನೆಯಲ್ಲಿ ಎಲ್ಲ ಕುತ್ಕೊಂಡು ಡಿಸ್ಕಸ್ ಮಾಡ್ತಾವ್ರೆ ಮಕ್ಳ ಎಜುಕೇಷನ್ ಬಗ್ಗೆ, ಏನು ಮಾಡ್ತಾರೆ ಮುಂದಕ್ಕೆ, ಏನು ಓದ್ತಾರೆ ಅಂತ. ಎಸ್ ಎಲ್ ಸಿದು I C S C syllabus ಅವ್ರದ್ದು ರಿಸಲ್ಟ್ ಬಂದಿದೆ ಇವತ್ತು, ಹಂಗಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತಾವ್ರೆ. ನನ್ನ ಮಗ ನನ್ನ ಮಗಳು ಈಗ ತೆಗ್ದಿದ್ದಾಳೆ ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿಂದ ಹೊರಟ್ವಿ. ಇದೊಂದು ಮನೆ ಅಂದರೆ ಅವ್ರ ತಾಯಿ ಮನೆ ಇದು, ನಮ್ಮ ಫ್ರೆಂಡ್ ತಾಯಿ ಮನೆ, ಎರಡು ಅವ್ರ ಊರುಗಳು. ಮತ್ತು ಇನ್ನೊಂದು ಮನೆಗೆ ಬಂದ್ವಿ, ಇನ್ನೊಂದು ಫ್ರೆಂಡ್ ಮನೆ ಇದು, ಅವ್ರ ಅಮ್ಮನ ಮನೆಗೆ ಬಂದ್ವಿ. ಇಲ್ಲೂ ಹಾಗೆ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹಾಗೆ ಮಾತಾಡಿಕೊಂಡು ಇವ್ರ ಮನೆಗೂ ಬಂದ್ವಿ. ಹಂಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಲ್ಲ, ಎಲ್ಲರ ಮನೆಗೂ ವಿಸಿಟ್ ಕೊಡ್ತಾ ಇದ್ದೀವಿ. ಇಲ್ಲಿ ಹಾಗೇ ಮಾತಾಡ್ಕೊಂಡು ಕುತ್ಕೊಂಡ್ವಿ. ಜ್ಯೂಸ್ ಮಾಡಿಕೊಟ್ರು, ಜ್ಯೂಸ್ ಕುಡಿದು ಎಲ್ಲ ಇದು ಮಾಡಿಕೊಂಡು ಮತ್ತೆ ಇನ್ನೂ ಎರಡು ಮನೆ ಅಂದರೆ ನಾನು ಹೇಳಿದ್ನಲ್ಲ ನಿಮಗೆ, ಇವ್ರದ್ದು ಮುಂಚೆ ಇದ್ರಲ್ಲ ಹಳೆ ಮನೆಗಳು, ಆ ಮನೆಗಳಿದೆ. ಆ ಮನೆಗೆ ಹೋಗಿ ಅದು ತುಂಬ ಚೆನ್ನಾಗಿದೆ. ಏನೇ ಆದರೂ ಈ ಮನೆಗಿಂತ ಆ ಮನೆ ವೆದರು, ಗಾಳಿ, ಬೆಳಕು ಎಲ್ಲೂ ಸಿಗಲ್ಲ. ಆ ಮನೆ ತೋರಿಸ್ತೀನಿ ಇವಾಗ. ಮುಂದೆ ವಿಡಿಯೋ ನೋಡಿದ್ರೆ ಕಂಟಿನ್ಯೂಸ್ ಆಗಿ ಗೊತ್ತಾಗುತ್ತೆ ನೋಡಿ. ಇದು ಅವ್ರದ್ದು ಒಬ್ರದ್ದು ಬಂದು ಒಂದು ಹಳೆ ಮನೆ. ಮುಂಚೆ ಇವರು ಸ್ಕೂಲಿಗೆ ಬರ್ತಿದ್ದಾಗ ಇದೇ ಮನೇಲಂತೆ ಹುಟ್ಟಿ ಬೆಳೆದಿದ್ದು, ಅದು ಮೆಮೊರಿ ನೋಡಿ. ಇದು ತೊಟ್ಟಿ ಮನೆ ನೋಡಿ, ಬೆಳಕು ಮನೆ ಒಳಗಡೆನೆ ಬರುತ್ತೆ. ಇದು ಬಂದು ತೊಟ್ಟಿ ಮನೆ, ಎಷ್ಟು ಚೆನ್ನಾಗಿದೆ ನೋಡಿ. ಈ ಥರ ಗಾಳಿ ಬೆಳಕು ಎಲ್ಲಿಂದ ಸಿಗುತ್ತೆ? ಈ ಕಟ್ಟ ಮನೆಗಳಲ್ಲಿ ಏನೇ ಮಾಡಿದ್ರು ಈ ಥರ ಸಿಗಲ್ಲ. ನಿಜವಾಗ್ಲೂ ಮನೆ ಎಷ್ಟು ತಣ್ಣಗಿದೆ, ಅಲ್ಲಿ ಎಷ್ಟು ಇದಿತ್ತು, ಈ ಮನೆ ಒಳಗೆ ಬತ್ತಿದಂಗೆ ಹಂಗೆ ತಣ್ಣಗಾಯ್ತೈತೆ. ಇಲ್ಲಿ ನೋಡಿ ಅವ್ರ ಮೆಮೊರೀಸು. ಅವ್ರ ಅಜ್ಜಿ ಬಂದು ಇದೇ ಮನೆಗೆ ಇರ್ತಾರಂತೆ, ಆ ಮನೆಗೆ ಹೋಗಲ್ವಂತೆ, ಮಲ್ಕೊಳ್ಳೋದೆಲ್ಲ ಇಲ್ಲೇ ಅಂತೆ. ಅಡುಗೆ ಮಾಡಿ ಊಟಗಳನ್ನ ಇಲ್ಲಿಗೆ ಟೈಮ್ ಟೈಮಿಗೆ ಕೊಡ್ತಾರಂತೆ ಅವರು. ನೋಡಿ, ಅವರು ಏನಾದರೂ ಏಜ್ ಆದವ್ರಿಗೆ ಅವ್ರ ಮನೆಯೇ ಹೆಚ್ಚು ಅನ್ನೋ ಥರ ಅವರು ಹೊಸ ಮನೆಗೆ ಹೋಗಲ್ವಂತೆ, ಇದೇ ಮನೆಗೆ ಇರ್ತಾರಂತೆ ನೋಡಿ. ಇದೇ ಮನೆಗೆ ಅವ್ರು ಇದ್ದಾರೆ. ಅಜ್ಜಿ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಜ್ಜಿ ಅಂದರೆ ತುಂಬ ಖುಷಿ ಆಯಿತು. ಅದೊಂದು ಮನೆ, ಮತ್ತು ಇದೊಂದು ಮನೆ, ಇನ್ನೊಂದು ಫ್ರೆಂಡ್, ಇಬ್ಬರು ಫ್ರೆಂಡ್ ಮನೆಯೂ ಒಂದು ಹಳೆ ಮನೆ ಒಂದು ಹೊಸ ಮನೆ ನೋಡಿ. ಈ ಮನೇಲೇ ನೀರು ಸೇದೋ ಬಾವಿ ಮನೆ ಒಳಗಡೆನೇ ಇದೆ. ತುಂಬ ಇಂಟ್ರೆಸ್ಟಿಂಗ್ ಅದೇ ನೋಡಿ. ನನಗೆ ಗೊತ್ತೇ ಇರಲಿಲ್ಲ ಈ ಥರನೂ ಸೇದೋ ಬಾವಿ ಇರುತ್ತೆ ಅಂತ. ಇವ್ರು ಇದೇ ನೀರು ಯೂಸ್ ಮಾಡ್ತಿದ್ರಂತೆ ಮನೆಗೆ. ಕತ್ಲು ಸ್ವಲ್ಪ ಅಲ್ಲಿ, ಈ ಮನೇಲಿ ವಾಸ ಇಲ್ವಲ್ಲ ಇವಾಗ, ಹಂಗಾಗಿ ಕತ್ಲು. ನೋಡಿ, ನೀರು ಮನೆ ಒಳಗಡೆನೆ ಈ ಥರ ಸೇದೆ ಬಾವಿ ಇದೆ. ಇದೇ ನೀರು ತೊಗೊಂಡು ಮನೆಗೆ ಯೂಸ್ ಮಾಡ್ತಿದ್ರಂತೆ ಅವರು. ಪ್ರತಿಯೊಂದಕ್ಕೂ ಎಲ್ಲೂ ಹೊರಗಡೆ ಹೋಗ್ತಿರ್ಲಿಲ್ವಂತೆ. ನೀರು ತುಂಬ ಚೆನ್ನಾಗಿ ಅವಾಗೆಲ್ಲ ಕೈಗೆ ಎಡ್ಕೋದಂತೆ. ಇವಾಗ ಈ ಮನೇಲಿ ಯಾರೂ ಇಲ್ಲ, ಬಟ್ ಅವ್ರ ಅಜ್ಜಿ ತಾತ ಬಂದು ಬಟ್ ಇಲ್ಲೇ ಮಲ್ಕೊಳ್ಳೋದಂತೆ. ನೋಡಿ, ಅವ್ರ ಅಜ್ಜಿ ತಾತನೂ ಹಂಗೆ ಅಂತೆ, ಅವ್ರ ಅಜ್ಜಿನೂ ಹಂಗೆ ಅಂತೆ, ಎಲ್ಲ ಇಲ್ಲೇ ಇರ್ತಾರಂತೆ. ಆ ಮನೆ ಹೊಸ ಮನೆಗಳಿಗೆ ಹೋಗಲ್ವಂತೆ. ಸ್ವಲ್ಪ ಕತ್ಲಾಗಿರೋದ್ರಿಂದ ಸ್ವಲ್ಪ ಕತ್ಲು ಕತ್ಲು ಕಾಣಿಸ್ತಾ ಇದೆ. ಮನೇಲಿ ಸ್ವಲ್ಪ ಯಾರೂ ಇರಲ್ವಲ್ಲ, ಹಂಗಾಗಿ ಲೈಟ್ ಕೊಡ್ಸಿಲ್ಲ. ನೋಡಿ, ಸೇದೆ ಬಾವಿ ಮನೆ ಒಳಗಡೆನೇ ಇದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಈ ಥರ ನಾನು ಮನೆ ಒಳಗಿರೋದು ನಾನು ಎಲ್ಲೂ ನೋಡಿರಲಿಲ್ಲ. ನೋಡಿ, ನೀರು ಒಳಗಡೆನೆ ತಗೋತಿದ್ರಂತೆ ಅವಾಗೆಲ್ಲ. ನೋಡಿ, ಅವ್ರ ಹಳೆ ಮನೆ ಹೆಂಗಿದೆ ನೋಡಿ. ಅವರು ಅವಾಗೆಲ್ಲ ಅಡುಗೆ ಮಾಡಿಕೊಂಡು ಊಟ ಮಾಡ್ತಿದ್ದ ಜಾಗ ಅಂತೆ. ಈ ಮೆಮೊರಿ ಯಾರಿಗೂ ಸಿಗಲ್ಲ. ಆ ಈ ಥರ ಮನೆಗಳು. ನನ್ನ ಫ್ರೆಂಡು ಇವ್ರ ಮನೆಯೇ ಇದು, ಇದೇ ಮನೆ ನಾನು ಹುಟ್ಟಿ ಬೆಳೆದಿದ್ದು ಅಂತ ಹೇಳ್ತಾ ಇದ್ಲು. ಹಂಗೆ ಬನ್ನಿ, ಇಲ್ಲೊಂದು ತುಂಬ ಚೆನ್ನಾಗಿರೋ ಮೆಮೊರೀಸ್ ಇದೆ. ಇಲ್ಲಿ ನೋಡಿ, ಹಳ್ಳಿಗಳಲ್ಲಿ ಈ ಥರ ಬಾನು ಸಾಲ ಇಟ್ಕೊಂಡಿರ್ತಾರೆ. ಅವಾಗೆಲ್ಲ ಈ ಥರ ಮಡಿಕೆಗಳಲ್ಲಿ ರಾಗಿ, ಭತ್ತ, ಧಾನ್ಯಗಳು ಎಲ್ಲ ತುಂಬ್ತಿದ್ರು. ದವಸ ಧಾನ್ಯಗಳೆಲ್ಲ ಇದರಲ್ಲಿ. ನಮ್ಮ ನಮಗೆ ಬುದ್ಧಿ ಕಂಡಂಗೆ ದುಡ್ಡು ಸಹ ಇದ್ರೊಳಗಡೆ ಇಟ್ಕೊಂಡು ಮಾಡ್ತಿದ್ರು. ಎಷ್ಟು ಚೆನ್ನಾಗಿರ್ತಿತ್ತು ಅಂದರೆ ಅವಾಗ ಇದು ಈ ಮಡಿಕೆಲಿ ನೀರು ಇಟ್ಕೊಂಡು ಕುಡಿದ್ರೆ ಅಷ್ಟು ಚೆನ್ನಾಗಿರ್ತದೆ. ತುಂಬ ಮೆಮೊರೀಸು ನಿಜವಾಗ್ಲೂ ಇದೆಲ್ಲ. ಈಗ ಯಾರ ಮನೆಗಳಲ್ಲೂ ಇಟ್ಕೊಂಡಿಲ್ಲ. ಇವ್ರು ನೋಡಿ ಹಳೆ ಮನೇಲಿ ಎಲ್ಲ ಇಟ್ಕೊಂಡವ್ರೆ, ಬಟ್ ಇಲ್ಲಿ ಯಾರು ವಾಸ ಇಲ್ವಲ್ಲ, ಹಂಗಾಗಿ ಎಲ್ಲ ಇಟ್ಟವ್ರೆ. ಅವ್ರ ಅಜ್ಜಿ ತಾತ ಬಟ್ ಇಲ್ಲೇ ಮಲ್ಕೊತಾರಂತೆ, ಆ ಮನೆಗೆ ಹೋಗಲ್ವಂತೆ. ಟೈಮ್ ಟೈಮ್ಗೆ ಊಟಗಳು ಇಲ್ಲಿಗೆ ತಂದು ಕೊಡ್ತಾರಂತೆ. ನೋಡಿ, ವಯಸ್ಸಾದವ್ರಿಗೆ ಏನೇ ಆದರೂ ಅವರು ಕಟ್ಟಿ ಬೆಳೆಸಿರೋ ಮನೆ ಅವರು ಬಿಟ್ಕೊಡ್ತಾ ಇಲ್ಲ, ಆ ಮನೆಗೆ ಇದ್ದಾರೆ. ಅವ್ರು ಹೊಸ ಮನೆಗೆ ಹೋಗಿಲ್ಲ, ಮಕ್ಳುಗಳು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ, ಅಜ್ಜಿ ತಾತಗಳು ಈ ಮನೇಲಿ ಇರ್ತಾರಂತೆ. ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿದೆ. ಅವ್ರು ಯಾವ ಮೆಮೊರಿಗೆ ಪ್ರತಿಯೊಂದು ಇಟ್ಕೊಂಡಿದ್ದಾರೆ. ಅದು ನೋಡೋಕ್ಕೆ ಒಂಥರ ನನಗೆ ಖುಷಿ ಆಗ್ತಿದೆ. ಹಿಂಗೆ ಎಲ್ಲರ ಮನೆಗಳಲ್ಲೂ ಅವಾಗೆಲ್ಲ ಇಟ್ಕೊಂಡಿದ್ರು. ಇವಾಗ ಈ ರಾಗಿ ಭತ್ತಕ್ಕೆ ಈಗೆಲ್ಲ ಬೇರೆ ಬೇರೆ ಏನೇನೋ ಬಂದಿದೆ ಇಟ್ಕೊಳ್ಳೋಕ್ಕೆ. ಅವಾಗೆಲ್ಲ ಈ ಥರ ಮಡಿಕೆಲೆ ಅಂತ ಪ್ರತಿಯೊಂದು ಇಡ್ತಿದ್ದು. ತುಂಬ ಚೆನ್ನಾಗಿದೆ ಮೆಮೊರೀಸು. ಅಲ್ಲಿ ನೋಡಿ, ನೋಡ್ತಾ ಇದ್ರೆ ಅದ್ಭುತ ಅನಿಸುತ್ತೆ ಇವೆಲ್ಲ. ಏನೇ ಇದ್ದರೂ ಈಗ ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ಹೊರಟ್ವಿ.
ಹಳೆ ಮನೆಗಳು ಚೆನ್ನಾಗಿತ್ತಲ್ವ? ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.